ಭಾರತದ ಬಗ್ಗೆ, ಭಾರತೀಯರ ಬಗ್ಗೆ ಯಾರು ಯಾವ ರೀತಿಯಲ್ಲೇ ವಿಶ್ಲೇಷಣೆ ಮಾಡಲಿ, ಇತ್ತೀಚಿನ ಆಧುನಿಕ ಯುಗದಲ್ಲಿ ಭಾರತೀಯರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಜಾಗತಿಕ ಮಟ್ಟದಲ್ಲಿ ನಿಸ್ಸಂಶಯವಾಗಿ ಸ್ಪರ್ಧೆ ಒಡ್ಡುತ್ತಿದ್ದಾರೆ ಎಂದು ಆರ್ಕಿಡ್ the international ಸ್ಕೂಲ್ನ ಟ್ರಸ್ಟಿ, ಕ್ಷಣ ಹೊತ್ತ ಅಣಿಮುತ್ತು ಖ್ಯಾತಿಯ ಅಂಕಣಕಾರ ಎಸ್ ಷಡಕ್ಷರಿ ಅವರು ಅಭಿಪ್ರಾಯಪಟ್ಟರು. ಯಲಹಂಕ ಕ್ಷೇತ್ರದ ಹೊನ್ನೇನಹಳ್ಳಿ ಸಮೀಪ ಇರುವ ಆರ್ಕಿಡ್ the international ಶಾಲೆಯಲ್ಲಿ ಅತ್ಯಾಧುನಿಕ ಸ್ಟೆಮ್, ಖಗೋಳ ವಿಜ್ಞಾನ, ತೋಟಗಾರಿಕೆ, ಪ್ರದರ್ಶನ ಮತ್ತು ದೃಶ್ಯ ಕಲೆಗಳ ಹೊಸ ಪ್ರಯೋಗಾಲಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಿದ್ಧಾಂತ, ಪ್ರಯೋಗ ಮತ್ತು ಡಿಜಿಟಲ್ ಕಲಿಕೆಗೆ ಅವಕಾಶ ಕಲ್ಪಿಸಿರುವ ಜಾಗತಿಕ ಮಟ್ಟದ ಶಿಕ್ಷಣ ನೀಡುವ ಹಲವು ಶಾಲೆಗಳಿರುವುದು ನಿಜಕ್ಕೂ ಸಂತೋಷದ ಸಂಗತಿ. ಕಲಿಕಾ ಮಾದರಿ, ಕಲಿಕೆಗೆ ಅಳವಡಿಸಿಕೊಂಡಿರುವ ಅತ್ಯಾಧುನಿಕ ಸಾಧನಗಳು ನಿಜಕ್ಕೂ ಶೈಕ್ಷಣಿಕ ಸಾಧನೆಗೆ ಇಂಬು ನೀಡುವಂತಿದ್ದು ಕಲಿಕೆಯನ್ನು ಸರಳಗೊಳಿಸಿವೆ. ನಮ್ಮ ಮಕ್ಕಳಿಗೆ ಇಂತಹದ್ದೊಂದು ಸುವರ್ಣಾವಕಾಶ ದೊರೆತಿರುವುದು ಸಂತೋಷದ ಸಂಗತಿ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಖ್ಯಾತ ಚಿತ್ರನಟಿ ಅಮೂಲ್ಯ ಅವರು, ನಾನು ವ್ಯಾಸಂಗ ಮಾಡುವ ವೇಳೆಯಲ್ಲಿ ಗಣಿತ ಸೇರಿದಂತೆ ಎಲ್ಲ ವಿಷಯಗಳನ್ನು ಗಟ್ಟು ಹೊಡೆಯುತ್ತಿದ್ದೆ. ಅದರ ನೈಜ ಅರ್ಥ ನನಗೆ ತಿಳಿದಿರುತ್ತಿರಲಿಲ್ಲ. ಆದರೆ ಆರ್ಕಿಡ್ ಶಾಲೆಗೆ ಇಂದು ಭೇಟಿ ನೀಡಿ ಇಲ್ಲಿನ ಶಿಕ್ಷಣ ಕ್ರಮ, ಮಕ್ಕಳ ಕಲಿಕೆಗೆ ಅವರು ಬಳಸುವ ಅತ್ಯಾಧುನಿಕ ಸಾಧನಗಳು, ಕಲೆ, ವಿಜ್ಞಾನ, ಗಣಿತ, ಸಂಗೀತ, ನಮ್ಮ ಪಾರಂಪರಿಕ ವೃತ್ತಿಗಳು ಸೇರಿದಂತೆ ಪ್ರತಿ ವಿಷಯದ ಕಲಿಕೆಗೂ ಪ್ರಯೋಗದ ಮಾದರಿಯನ್ನು ಅಳವಡಿಸಿರುವುದನ್ನು ನೋಡಿ ನಿಬ್ಬೆರಗಾಗುವಂತಾಯಿತು. ಜೊತೆಗೆ ನಾವು ಇಂತಹ ಚಿನ್ನದಂತಹ ಅವಕಾಶದಿಂದ ವಂಚಿತರಾದ ಬಗ್ಗೆ ಕೊಂಚ ಬೇಸರವೂ ಆಯಿತು ಎಂದರು.
ಶಾಲೆಯವರು ಮಾಡಿರ್ತಕ್ಕಂಥ ಈ ಲ್ಯಾಬೊರೇಟರಿಗಳು ನಿಜವಾಗಿಯೂ ಬಹಳ ಅತ್ಯಂತ ವಿನೂತನವಾದದ್ದು. ನಾವು ಮೊದಲು ಎಲ್ಲೂ ನೋಡಿರ್ತಕ್ಕಂಥ ಒಂದು ವಿಶೇಷ ಅನುಭವವನ್ನು ಕೊಡ್ತಕ್ಕಂಥ ಲ್ಯಾಬೊರೇಟರಿಗಳಿವು. ಬಹಳ ಸಂತೋಷ ಆಗಿದೆ. ಇದನ್ನು ಕಲಿಯತಕ್ಕಂಥ ಮಕ್ಕಳಿಗೆ ಒಂದು ಅದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಹಳ ಚೆನ್ನಾಗಿದೆ.
ನನಗೆ ಬಹಳ ಖುಷಿ ಆಗ್ತಾಯಿದೆ. ಅಂದರೆ ಸುಮ್ಮನೆ ಹೇಳೋದಲ್ಲ ಖುಷಿ ಅಂತ, ಬಟ್ ಇಲ್ಲಿರುವಂಥ ಸ್ಪೇಸ್ ಲ್ಯಾಬ್ ಆಗಿರ್ಬೋದು, ಟಿಂಕ್ರಿಂಗ್ ಲ್ಯಾಬ್, ವೀವರ್ಸ್ ಲ್ಯಾಬ್ ಆಗಿರ್ಬೋದು, ಮ್ಯೂಸಿಕ್, ಡಾನ್ಸ್ ಲ್ಯಾಬ್, ಪ್ರತಿಯೊಂದು ಪಾಟ್ರಿ ಇದೆ, ಮತ್ತು ಹಾರ್ಟಿಕಲ್ಚರ್ ಇದೆ. ಸೊ ಎಲ್ಲದನ್ನು ನೋಡ್ತಾ ಇದ್ರೆ ನನಗೆ ಬಹಳ ಒಂಥರ I think ಈ ಥರದ್ದು ಒಂದು ರೋಬೋಟ್ಸ್ಗಳನ್ನ ನೋಡಿದ್ರಿ, ಮಕ್ಕಳು ಮಾಡಿರೋದು, ಕೋಡಿಂಗ್ ಇದಿದೆ. ಅಂದರೆ ನಮಗೆ ಇಷ್ಟೊಂದೆಲ್ಲ ಐಡಿಯಾನೂ ಇಲ್ಲ ನಮಗೆ. ಅಂದರೆ ಇವಾಗಿನ ಮಕ್ಳಿಗೆ ಎಷ್ಟೆಲ್ಲ ಎಕ್ಸ್ಪೋಜರ್ ಇದೆ. I think ಅವ್ರು ಇಲ್ಲೆಲ್ಲ ಬಂದು ಕಲ್ತ್ಕೊಂಡ್ರೆ I think ಅದಕ್ಕಿಂತ ಒಳ್ಳೆ ನಮ್ಮ ಬೇಸಿಕ್ ಒಂದು ಕಲ್ಚರ್ ಬೇಸ್ಡೇ ಇದೆಲ್ಲ. ನಮ್ಮದು ಏನಿದೆ ಈ ವೀವಿಂಗ್ ಆಗಿರ್ಬೋದು, ಇದೆಲ್ಲ ನಮ್ಮ ಕಲ್ಚರ್ ಬೇಸ್ಡೇ. ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಬಹುಶಃ ಇದೆಲ್ಲ ಮಿಸ್ ಆಗ್ತಾಯಿತ್ತು ಕಂಪ್ಲೀಟ್. ನಾವೊಂದು ಮಾಡರ್ನ್ ಎಜುಕೇಷನ್ ಸಿಸ್ಟಮ್ನಲ್ಲಿ ಫೋಕಸ್ ಮಾಡ್ತಾಯಿದ್ವಿ. I think ಆರ್ಕಿಡ್ಸ್ನವ್ರು ಈ ಥರದ್ದು ಒಂದು ಪ್ರಯೋಗ ಮಾಡಿರೋದು, ಈ ಥರದ್ದು ಒಂದು ಇಷ್ಟು ಲ್ಯಾಬ್ಸ್ ಮಾಡಿರೋದು, ಒಂದು ಕಂಪ್ಲೀಟ್ ಫ್ಲೋರೇ ಮಾಡಿದ್ದಾರೆ ಈ ಒಂದು ಲ್ಯಾಬ್ಸ್ಗೆ. ಆ್ಯಂಡ್ ದೇವ್ ಸ್ಪೆಂಟ್ ಎಷ್ಟು ಖರ್ಚು ಮಾಡಿ I think ಮಾಡಿದ್ದಾರೆ. ಬಹಳ ಖುಷಿಯಾಗುತ್ತೆ. ಎಲ್ಲರೂ ಈ ಥರದ ಸ್ಕೂಲ್ನವರು ಈ ಥರ ಮಕ್ಕಳು ಈ ಥರ ಇದನ್ನೆಲ್ಲ ಕಲಿಬೇಕು ಅನ್ನೋ ಒಳ್ಳೆ ಉದ್ದೇಶದಿಂದನೇ ಮಾಡೋದು. ಸುಮ್ಮನೆ ಅಂದರೆ ಎಜುಕೇಷನ್ ಇದು ಬರ್ತಾರೆ, ಟೆಕ್ಸ್ಟ್ ಬುಕ್ನಲ್ಲಿ ಓದ್ತಾರೆ, ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ಓಕೆ, ಒಂದು ಡಾನ್ಸ ಏನೋ ಒಂದು ಸ್ಪೋರ್ಟ್ಸ್ ಡೇಗೆ ಸ್ಪೋರ್ಟ್ಸ್ದು ಒಂದು ಮಾಡ್ತಾರೆ. So that is all is fine. But ಇದೆಲ್ಲ ಕಂಪ್ಲೀಟ್ ಆ ಎಜುಕೇಷನ್ ಸಿಸ್ಟಮ್ನವರು ಆ ಟೀಮ್ ಏನಿದೆ ಅವರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ಥರದ ಲ್ಯಾಬ್ಸ್ನೆಲ್ಲ ಮಾಡೋದಕ್ಕೆ ಸಾಧ್ಯ.
ಡಾಕ್ಟರ್ ವೇದಾವತಿ ಅಂತ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಆರ್ಕಿಡ್ ಶಾಲೆಯಲ್ಲಿ. ಏನಿದು ಅಂತ ಡಿಫ್ರೆನ್ಸಿಯೇಷನ್ ಇದೆ ಬೇರೆ ಶಾಲೆಗೆ ನಮ್ಮ ಶಾಲೆಗೆ ಅಂತ ತಿಳ್ಕೊಳ್ಬೇಕಾದ್ರೆ, ಈಗ ಎಲ್ಲ ಕಡೆ ನಾವು ಮ್ಯೂಸಿಕ್ ಆಗಲಿ, ಡ್ಯಾನ್ಸ್ ಆಗಲಿ, ಥಿಯೇಟರ್ ಆಗಲಿ ಎಲ್ಲ ಕಡೆ ನಾವು ಕೊಡ್ತೀವಿ. ಆದರೆ ಅದರಲ್ಲಿ ಏನಂತದಿದೆ ಈ ಆರ್ಕಿಡ್ ಶಾಲೆ ಕೊಡ್ತಾ ಇದೆ ಅಂತ ಹೇಳಬೇಕಾದ್ರೆ, ಈಗ ನೀವು ನೋಡ್ದಂಗೆ ಇವಾಗ ವೀವಿಂಗ್ ಆಗಲಿ, ಪಾಟ್ರಿ ಆಗಲಿ, ಇದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಬೇಕು ಅಂತ ಒಂದು ಉದ್ದೇಶದಿಂದ ಮಕ್ಕಳಿಗೆ ಒಂದು ಎಲ್ಲ ಥರ ಎಕ್ಸ್ಪೋಜರ್ ಬೇಕಾಗಿದೆ. ಈಗ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಪ್ರಕಾರ ಮಕ್ಕಳಿಗೆ ಒಂದು ಸ್ಕಿಲ್ ಬೇಸ್ಡ್ ಆಕ್ಟಿವಿಟಿ ಕಂಪಲ್ಸರಿ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು CBSE ಅವ್ರು ಏನು ಮಾಡಿದ್ದಾರೆ ಅಂದರೆ ಅದು 9th and 10thಗೆ ಅವರು ಕಂಪಲ್ಸರಿ ಮಾಡಿದ್ದಾರೆ. ಅದನ್ನು ನಾವು ಮಕ್ಕಳಿಗೆ ಗ್ರೇಡ್ 1ಇಂದನೇ ಕೊಡ್ತಾ ಇದ್ದೀವಿ. ಸೊ ಆ ಒಂದು ಸ್ಟೆಮ್ ಲ್ಯಾಬ್ ಯಾವುದ್ಯಾವುದು ರೋಬೋಟಿಕ್ಸ್ ಆಗಲಿ, ಕೋಡಿಂಗ್ ಆಗಲಿ, ನಮ್ಮ ಅಸ್ಟ್ರೋನಮಿ ಆಗಲಿ, ಮಕ್ಕಳಿಗೆ ಇವಾಗ ಸ್ಪೇಸಲ್ಲಿ ಹೆಂಗಿರುತ್ತೆ ಅದನ್ನು ನಾವು ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಬಟ್ ಆದರೆ ನಮ್ಮ ಆರ್ಕಿಡ್ ಶಾಲೆ ಮಕ್ಕಳು ಇಲ್ಲಿ ಕುತ್ಕೊಂಡು ಅದ್ರ ಅಲ್ಲಿ ಸ್ಪೇಸಲ್ಲಿದ್ದರೆ ಹೆಂಗಿರ್ಬೋದು ಅನ್ನೋ ಒಂದು ಕಂಪ್ಲೀಟ್ ಟೂರ್ನ ನಾವು ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಬೋದು. ಆ ಒಂದು ನಾವು ಇಲ್ಲಿ ಕೊಡ್ತೀವಿ.